ನಮಸ್ಕಾರ ಸ್ನೇಹಿತರೆ, ಟೀಂ ಇಂಡಿಯಾಗೆ ಬರಲಿದ್ದಾನೆ 12 ವರ್ಷದ ವಯಸ್ಸಿನ ಈ ಹುಡುಗ. ಒಂದೇ ವರ್ಷದಲ್ಲಿ ಬಾರಿಸಿದನು 49 ಅರ್ಧಶತಕ. ಸಚಿನ್ರಿಂದಲೂ ಆಗದ್ದನ್ನ ಮಾಡಿ ತೋರಿಸಿದ ಈ ಪುಟ್ಟ ಹುಡುಗ. ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಹಾಗೂ ಅಷ್ಟಕ್ಕೂ ಈ ಭಯಂಕರ ಆಟಗಾರ ಯಾರು ಎಂಬುದನ್ನೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸುತ್ತೇನೆ. ಹಾಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದೇ ರೀತಿ ನೀವು ಕೂಡ Sachin Tendulkar ಹಾಗೂ ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಈ ಕೂಡಲೇ ಲೈಕ್ ಮಾಡಿ. ಹೌದು ಸ್ನೇಹಿತರೆ, 2023 ಹಾಗೂ 24ನೇ ಸಾಲಿನ ರಣಜಿ ಟ್ರೋಫಿಯ ಸೀಸನ್ ಜನವರಿ 5ರಿಂದ ಅಂದ್ರೆ ಮೊನ್ನೆಯಿಂದ ಆರಂಭವಾಗಿದೆ. ಈ ಬಾರಿ ಎಲೈಟ್ ಮತ್ತು ಪ್ಲೇಟ್ ಗುಂಪಿನ ಎಲ್ಲಾ ತಂಡಗಳು ಸೇರಿದಂತೆ ಒಟ್ಟು 38 ತಂಡಗಳು ಈ ದೇಶೀಯ ಟೂರ್ನಿಯಲ್ಲಿ ಭಾಗವಹಿಸುತ್ತಿವೆ. ಇದುವರೆಗೂ ಗರಿಷ್ಠ ಬಾರಿ ಈ ಟ್ರೋಫಿಯನ್ನ ಗೆದ್ದಿರುವ ಮುಂಬೈ ತಂಡ ಹಾಗೂ ಬಿಹಾರ ತಂಡಗಳ ನಡುವೆ ಈ ಸೀಸನ್ನ ಉದ್ಘಾಟನಾ ಪಂದ್ಯ ನಡೆದಿದೆ. ಬಂಧುಗಳೇ, ಈ ಪಂದ್ಯದಲ್ಲಿ ಬಿಹಾರ ತಂಡದ ಪರ ಪ್ರಥಮ ದರ್ಜೆ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಲಿರುವ 12 ವರ್ಷದ ಯುವ ಆಟಗಾರ ಇದೀಗ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದ್ದಾರೆ. ದಾಖಲೆಯ ಪ್ರಕಾರ ಈ ಯುವ ಆಟಗಾರನ ವಯಸ್ಸು ಬರೀ 12 ವರ್ಷ 284 ದಿನಗಳು ಎಂದು ಹೇಳಲಾಗುತ್ತಿದೆ. ಇದರೊಂದಿಗೆ ಈ ಆಟಗಾರ ದೇಶೀಯ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ಭಾರತದ ಅತಿ ಕಿರಿಯ ಆಟಗಾರ ಎನಿಸಿಕೊಂಡಿದ್ದಾರೆ. ಅಷ್ಟಕ್ಕೂ ಆ ಆಟಗಾರ ಯಾರು ಅಂತ ನೋಡುವುದಾದ್ರೆ ಆ ಆಟಗಾರನ ಹೆಸರು Vaibhav Suryavamshi. ಹೌದು ಸ್ನೇಹಿತರೆ, Vaibhav Suryavamshi ಬಗ್ಗೆ ಹೇಳುವುದಾದರೆ ಪ್ರಸ್ತುತ ಬಿಹಾರ ತಂಡದ ಪರ ರಣಜಿಗೆ ಪಾದಾರ್ಪಣೆ ಮಾಡಿರುವ ಅವರು ಭಾರತದ ಅಂಡರ್-19 ಬಿ ತಂಡದ ಭಾಗವಾಗಿದ್ದಾರೆ. ಇದರಲ್ಲಿ ಅವರು ಇಂಗ್ಲೆಂಡ್ ಮತ್ತು ಬಾಂಗ್ಲಾದೇಶದೊಂದಿಗಿನ ಚತುರ್ಭುಜ ಸರಣಿಯಲ್ಲಿ ಆಡಿದ 5 ಪಂದ್ಯಗಳ ಪೈಕಿ 3 ಅರ್ಧಶತಕಗಳು ಸೇರಿದಂತೆ ಒಂದು ಶತಕವನ್ನು ಸಹ ಬಾರಿಸಿದ್ದಾರೆ. ಇದಲ್ಲದೆ ದೇಶೀಯ ಕ್ರಿಕೆಟ್ನಲ್ಲಿ Vaibhav Suryavamshi 2023ರ ವೀನು ಮಂಕಡ್ ಟ್ರೋಫಿಯಲ್ಲಿಯೂ ಆಡಿದ್ದಾರೆ. ಇದರಲ್ಲಿ ಅವರ ಬ್ಯಾಟ್ನಿಂದ ಬರೋಬ್ಬರಿ 900ಕ್ಕೂ ಅಧಿಕ ರನ್ಗಳು ಮೂಡಿಬಂದಿವೆ. Vaibhav Suryavamshi ಎಡಗೈ ಬ್ಯಾಟ್ಸ್ಮನ್ ಆಗಿದ್ದು ನಿಧಾನಗತಿಯ ಸ್ಪಿನ್ ಬೌಲರ್ ಕೂಡ ಆಗಿದ್ದಾರೆ. ಅಲ್ಲದೆ ಕಳೆದ ವರ್ಷದಲ್ಲಿ Vaibhav Suryavamshi ಒಂದೇ ವರ್ಷದಲ್ಲಿ 49 ಅರ್ಧಶತಕಗಳನ್ನ ಬಾರಿಸಿದ್ದಾರೆ. ಸ್ನೇಹಿತರೆ, ಸದ್ಯ ಇದೀಗ Vaibhav Suryavamshi ಕ್ರಿಕೆಟ್ನ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದಾರೆ ಅಂತ ಹೇಳಬಹುದು. ಬಂಧುಗಳೇ, ನಿಮಗೇನನ್ಸುತ್ತೆ? Vaibhav Suryavamshi ಮುಂಬರುವ ದಿನಗಳಲ್ಲಿ ಟೀಂ ಇಂಡಿಯಾದಲ್ಲಿ ಅವಕಾಶ ನೀಡಬೇಕೇ ಅಥವಾ ಬೇಡವಾ ಅನ್ನುವ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಯಾಕಂದ್ರೆ ನಿಮ್ಮ ಒಂದೊಂದು ಕಾಮೆಂಟ್ ಕೂಡ ಬಹಳ ಬಹಳ ಮುಖ್ಯ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಬಂಧುಗಳೇ.